ಮೊನ್ನೆ ತಾನೇ ನಾನು ಒಂದು ಪತ್ರಿಕಾಗೋಷ್ಠಿ ಮಾಡಿದ್ದೆ. ಜನಾರ್ದನ ಪೂಜಾರಿ ಅವರ ಹೇಳಿಕೆ ವಿರುದ್ಧ ಒಂದು ನಾನು ಮಾಧ್ಯಮಗೋಷ್ಠಿಯನ್ನು ನಡೆಸಿದ್ದೇನೆ. ಆ ಮಾಧ್ಯಮಗೋಷ್ಠಿಯಲ್ಲಿ ನಾನು ಜನಾರ್ದನ ಪೂಜಾರಿ ಒಂದು ಪ್ರಶ್ನೆ ಮಾಡಿದ್ದೆ, ನಿಮ್ಮ ಸಿದ್ಧಾಂತ ನಾರಾಯಣ ಗುರುರ ಸಿದ್ಧಾಂತವ ಅಥವಾ ಸಾವರ್ಕರ ಸಿದ್ಧಾಂತವ ಅಂತ ಒಂದು ಪ್ರಶ್ನೆ ಮಾಡಿದ್ದೆ. ಈ ಒಂದು ಹೇಳಿಕೆಯನ್ನು ತಿರುಚಿ ಈಗ ಬಿ ಜೆ ಪಿಯವರು ನಿನ್ನೆ ಒಂದು ಪತ್ರಿಕಾಗೋಷ್ಠಿ ಮಾಡಿದರೆ ನನಗೆ ಮಾಧ್ಯಮದ ಮೂಲಕ ತಿಳಿದು ಬಂತು. ಈ ಹಿಂದೆ ಕೂಡ ಭರತ್ ಶೆಟ್ಟರು, ಮಂಗಳೂರಿನ ಶಾಸಕರಂತ ಭರತ್ ಶೆಟ್ಟರು ಕೂಡ ಅದನ್ನು ಉಲ್ಲೇಖಿಸಿ ನಾರಾಯಣ ಗುರುಗಳಿಗೆ ಅವಮಾನ ಮಾಡಿದ್ದಾರೆ ಕಾಂಗ್ರೆಸ್ ನಾಯಕರು ಅಂತ ಹೇಳುವಂಥ ವಿಚಾರವನ್ನು ಮಾಧ್ಯಮದಲ್ಲಿ ಪ್ರಕಟವಾದ ನಾನು ನೋಡಿದ್ದೇನೆ. ಆನ ಬಳಿಕ ನಿನ್ನೆ ಒಂದು ದೃಶ್ಯ ಮಾಧ್ಯಮದಲ್ಲಿ ಹರೀಶ್ ಬಂಟ್ವಾಲ್ರವರು ಇವತ್ತು ನಾರಾಯಣ ಗುರುಗಳ ಬಗ್ಗೆ ಮಾತಾಡಲಿಕ್ಕೆ ಇವರು ಯಾರು, ನಾರಾಯಣ ಗುರುಗಳನ್ನು ಅವಮಾನಿಸಿದ್ದಾರೆ ಅಂತ ಹೇಳುವಂಥ ವಿಚಾರವನ್ನು ಇವತ್ತು ಏನು ವಿಚಾರ ಇದೆ ಅದನ್ನು ತಿರುಚಿ ಹೇಳುವಂಥ ವಿಚಾರವನ್ನು ಇವತ್ತು ಮಾಡ್ತಾ ಇದ್ದಾರೆ. ನಾನು ನಿಮ್ಮಲ್ಲಿ ಪ್ರಶ್ನೆ ಕೇಳುವಂಥದ್ದು, ನಾರಾಯಣ ಗುರುಗಳ ಸಿದ್ಧಾಂತವನ್ನು ನಾವು ಒಪ್ಪಿಕೊಂಡಿದ್ದೇವೆ. ಎಲ್ಲ ಧರ್ಮದ ಗುರು ಅವರ ಸಂದೇಶವನ್ನು, ಅವರ ಆದರ್ಶವನ್ನು, ಅವರ ಸಿದ್ಧಾಂತವನ್ನು ಒಪ್ಪಿಕೊಂಡಿದ್ದಾರೆ. ಇವತ್ತು ನಾರಾಯಣ ಗುರುಗಳ ಸಿದ್ಧಾಂತವೇ ಅಂತೇಳಿ ಪ್ರಶ್ನೆ ಮಾಡಿ ನಿಮ್ಮ ಸಿದ್ಧಾಂತ ನಾರಾಯಣ ಗುರುಗಳ ಸಿದ್ಧಾಂತ ಆಗಬೇಕಿತ್ತು, ಸಾವರ್ಕರ್ ಸಿದ್ಧಾಂತ ಅಲ್ಲ ಅಂತೇಳಿ ನಾನು ಪ್ರಶ್ನೆ ಮಾಡಿದ್ದನ್ನು ಇವರು ನಾ ಸಾ ಇವರು ನಾರಾಯಣ ಗುರುಗಳಿಗೆ ಅವಮಾನ ಮಾಡಿದ್ದಾರೆ ಅಂತ ಹೇಳುವಂಥ ಬಿಂಬಿಸುವಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ಇವತ್ತು ನಾರಾಯಣ ಗುರುಗಳ ಸಿದ್ಧಾಂತವ ನಾನು ಕೇಳಿ ಅಂತಲೇ ನಾರಾಯಣ ಗುರುಗಳಿಗೆ ಅವಮಾನ ಎಲ್ಲಿ ಹೇಗೆ ಆಗ್ತದೆ ನನ್ನ ಪ್ರಶ್ನೆ. ಯಾಕಂದರೆ ಇವರು ಸುಳ್ಳುಗಳೇ ಇವರ ಬಂಡವಾಳ. ಇವರು ಯಾವುದೇ ವಿಚಾರವನ್ನು ತಿರುಚಿ ಹೇಳಿಕೊಂಡೇ ರಾಜಕಾರಣ ಮಾಡೋದು ಇವರ ಜಾಯಮಾನ. ಈಗ ಇವತ್ತು ನಾನು ಹೇಳುವಂಥದ್ದು, ಯಾರು ಇದನ್ನು ಸೋಷಿಯಲ್ ಮೀಡಿಯಲ್ಲಿ ಕೂಡ ಅದು ಬರ್ತಾ ಇದೆ. ಮತ್ತು ಈ ನಾಯಕರುಗಳು ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ, ಮೊನ್ನೆ ಕೂಡ ಮಾಧ್ಯಮದಲ್ಲಿ ಹೇಳಿದ್ದಾರೆ. ಒಬ್ಬ ಜವಾಬ್ದಾರಿಯುತ ಶಾಸಕರಾಗಿರುವಂಥವ್ರು ಕೂಡ ಇದನ್ನು ತಿರುಚಿ ಇವತ್ತು ನಮ್ಮ ಮೇಲೆ ಆರೋಪ ಮಾಡುವಂಥದ್ದನ್ನು, ಒಂದು ಧರ್ಮವನ್ನು, ಒಂದು ಜಾತಿಯನ್ನು, ಒಂದು ಸಮುದಾಯವನ್ನು ಎತ್ತಿ ಕಟ್ಟುವಂಥ ವಿಚಾರವನ್ನು ಇದು ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಇದು ಇವರ ಹಣೆ ಬರ, ಬಿ ಜೆ ಪಿಯವರು ಈ ನಾಯಕರುಗಳ ಹಣೆ ಬರ ಇದೆ. ನಾನು ಇಲ್ಲಿ ಹೇಳುವಂಥದ್ದು, ಅಲ್ಲಿ ಧರ್ಮಸ್ಥಳದಲ್ಲಿ ಬುರುಡೆ ಏನು ಅಗಿಯುವಾಗ ಪೆಟ್ಟಾದ ಇವರ ಬುರುಡೆಗೆ, ಬುರುಡೆ ಅಗೆತ ಮಾಡಿದ ಅಲ್ಲಿ ಧರ್ಮಸ್ಥಳದಲ್ಲಿ ಪೆಟ್ಟಾದ ಮಾತ್ರ ಇವರ ಬುರುಡೆಗೆ, ಅಂದರೆ ಪೆಟ್ಟಾದ ಬುರುಡೆಯಾಗೆ ಮಾತಾಡ್ತಾ ಇದ್ದಾರೆ ಇವರು. ವಿಶೇಷವಾಗಿ ನಾನು ಇವರೊಂದು ಪ್ರಶ್ನೆ ಕೇಳ್ತೇನೆ, ನಾರಾಯಣ ಗುರುಗಳದ್ದ ಸಿದ್ಧಾಂತವನ್ನು ನೀವು ಒಪ್ತೀರಾ? ಅವರ ಆದೇಶವನ್ನು ನೀವು ಒಪ್ತೀರಾ? ಇಡೀ ಇತಿಹಾಸ ನೋಡಿದಾಗ ನಾರಾಯಣ ಗುರುಗಳು ಹೋರಾಟ ಮಾಡಿದೆ ಇವರ ಮನುಸ್ಮೃತಿ ಸಿದ್ಧಾಂತದ ವಿರುದ್ಧ. ಅವರ ಇತಿಹಾಸ ಇದೆ. ಮತ್ತೊಬ್ಬರು ನಿನ್ನ ಒಬ್ಬರು ಪತ್ರಿಕಾಗೋಷ್ಠಿಯಲ್ಲಿ ಕೇಳಿದ್ದಾರೆ, ನಾರಾಯಣ ಗುರುಗಳ ಬಗ್ಗೆ ಮಾತಾಡಲಿಕ್ಕೆ ಇವರು ಯಾರು, ನಾರಾಯಣ ಗುರುಗಳ ಬಗ್ಗೆ ಮಾತಾಡಲಿಕ್ಕೆ ಇವರಿಗೇನು ಗೊತ್ತಿದೆ? ನಾರಾಯಣ ಗುರುಗಳ ಬಗ್ಗೆ ನನಗೆ ಗೊತ್ತಿದೆ ಸ್ವಾಮಿ, ನಾನು ಸ್ವಲ್ಪ ಅಲ್ಪ ಸ್ವಲ್ಪ ಓದಿದ್ದೇನೆ. ನಿಮಗೆ ನಾರಾಯಣ ಗುರುಗಳ ಬಗ್ಗೆ ಗೊತ್ತಿಲ್ಲ, ಅವರ ಆ ತತ್ವ ಏನು, ಅವರ ಸಂದೇಶ ಏನು, ಅವರ ಸಿದ್ಧಾಂತ ನಿಮಗೆ ಗೊತ್ತಿಲ್ಲ. ಇವತ್ತು ಒಂದು ವೇಳೆ ಇಡೀ ಅವರ ಇತಿಹಾಸ ತೆಗೆದು ನೋಡಿದರೆ ನಾರಾಯಣ ಗುರುಗಳಿಗೆ ಅವಮಾನ ಮಾಡಿದರೆ ಇದೇ ಬಿ ಜೆ ಪಿ ನಾಯಕರು ಮತ್ತು ಬಿ ಜೆ ಪಿ ಪಕ್ಷ.
ನಾರಾಯಣ ಗುರುಗಳ ಟ್ಯಾಬ್ಲವನ್ನು ರಾಷ್ಟ್ರದ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಆ ಟ್ಯಾಬ್ಲನ್ನು ಕಲಿಸಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಡಬೇಕು ಅಂತ ಕೇಳಿದಾಗ ಇದೇ ಬಿ ಜೆ ಪಿ ಕೇಂದ್ರ ಸರ್ಕಾರ ಅದನ್ನು ತಿರಸ್ಕಾರ ಮಾಡಿದ್ದು. ಶಂಕರ ಆದಿಶಂಕರಾಚಾರ್ಯನ ಆದಿಶಂಕರ್ ಯಾರು ಅವರನ್ನ ಟ್ಯಾಬ್ಲವನ್ನು ಕಲಿಸಬೇಕು ಅಂತ ಹೇಳಿದ್ದಂತಿದ್ರೆ ಅದು ಬಿ ಜೆ ಪಿಯ ಸರ್ಕಾರ. ಇವತ್ತು ಪಠ್ಯ ಪುಸ್ತಕದಲ್ಲಿ ನಾರಾಯಣ ಗುರುಗಳ ಹೆಸರಿದ್ದದನ್ನು ತೆಗಿಬೇಕು ಅಂತ ಹೇಳಿ ಹುನ್ನಾರ ಮಾಡಿದ್ದು ಇದೇ ರಾಜ್ಯದಲ್ಲಿ ಬಿ ಜೆ ಪಿ ಸರ್ಕಾರ. ಇವತ್ತು ನಾರಾಯಣ ಗುರುಗಳ ಪ್ರತಿಪಾದನೆ ಮಾಡಲಿಕ್ಕೆ ಇವರಿಗೆ ಯಾವುದೇ ಹಕ್ಕಿಲ್ಲ. ಇವತ್ತು ನಾರಾಯಣ ಗುರುಗಳ ಆದರ್ಶ, ಸಂದೇಶ, ಸಿದ್ಧಾಂತವನ್ನು ಮುಸಲ್ಮಾನರಿಗೂ ಒಪ್ಪಿಕೊಂಡಿದ್ದಾರೆ, ಕ್ರೈಸ್ತರು ಒಪ್ಪಿಕೊಂಡು, ಎಲ್ಲ ಧರ್ಮದವರು ಒಪ್ಪಿಕೊಂಡಿದ್ದಾರೆ. ನಾರಾಯಣ ಗುರುಗಳು ಯಾರಂತ ನಮಗೇನು ಪಾಠ ಮಾಡಬೇಕಾ? ನಾರಾಯಣ ಗುರುಗಳಿಗೆ ಅವಮಾನ ಮಾಡಿದ ಇವರು ನಿನ್ನ ಪತ್ರಿಕಾಗೋಷ್ಠಿಯಲ್ಲಿ ಮಾಡುವಾಗ ಕೂಡ ಬಿ ಜೆ ಪಿಯ ನಾರಾಯಣ ಗುರುಗಳ ಸಿದ್ಧಾಂತಕ್ಕೂ ಬಿ ಜೆ ಪಿಗೆ ಸಿದ್ಧಾಂತಕ್ಕೂ ಅವಿನಾಭಾವ ಸಂಬಂಧ ಇದೆ ಅಂತ ಹೇಳುವಂಥ ವಿಚಾರವನ್ನು ಹೇಳಿ, ಸುಳ್ಳು ಹೇಳಿ ಇವತ್ತು ನಾರಾಯಣ ಗುರುಗಳ ಸಿದ್ಧಾಂತಕ್ಕೆ ಇವರ ನಾರಾಯಣ ಗುರುಗಳಿಗೆ ಅವಮಾನ ಮಾಡಿದ್ದು ಇವರು ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ. ಗಣರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಪೆರೇಡನ್ನು ಪೆರೇಡಿಗೆ ನಾರಾಯಣ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಟ್ಯಾಬ್ಲವನ್ನು ತಿರಸ್ಕಾರ ಮಾಡಿದಾಗ ಈ ಪಠ್ಯ ಪುಸ್ತಕವನ್ನು ಅದನ್ನು ತೆಗಿಬೇಕು ಅಂತೇಳಿ ಹುನ್ನಾರ ನಡೆಸಿದಾಗ ಪ್ರತಿ ಪ್ರತಿಭಟನೆ ಮಾಡಿದ್ದು ಕಾಂಗ್ರೆಸ್ನವರು. ಪುತ್ತೂರಲ್ಲಿ ನಾನು ಮುಂಚೂಣಿಯಲ್ಲಿದ್ದೆ ಪ್ರತಿಭಟನೆಯಲ್ಲಿ. ಇಲ್ಲಿ ನಾವು ಇಲ್ಲಿಂದ ದರ್ಬೆಯಿಂದ ಕಿಲ್ಲೆ ಮೈದಾನವರೆಗೆ ಪ್ರತಿಭಟನೆ ಮಾಡಿದ್ದೇವೆ, ಬಿಲ್ಲವ ಸಮಾಜ ಪ್ರತಿಭಟನೆ ಮಾಡಿದೆ. ಆದರೆ ಯಾವತ್ತೂ ಕೂಡ ಈ ಬಿ ಜೆ ಪಿಯವರು, ಈ ಬಿ ಜೆ ಪಿ ನಾಯಕರು ನಾರಾಯಣ ಗುರು ಪರ ನಿಂತಿಲ್ಲ. ಇವತ್ತು ಏನು ತಿರಸ್ಕಾರ ಮಾಡಿದಾರ ಟ್ಯಾಬ್ಲವನ್ನು, ಯಾವುದೇ ಆ ಪಾಠವನ್ನು ತೆಗೆಯುವಂಥ ಏನು ಪ್ರಯತ್ನ ಮಾಡಿದ, ಅದರ ಸಮರ್ಥನೆ ಮಾಡಿದ್ದು ಇದೇ ಬಿ ಜೆ ಪಿ ನಾಯಕರು. ಹಾಗೆ ಎಲ್ಲಿ ಹೋಗಿದ್ರು ಸ್ವಾಮಿ ಇವರೆಲ್ಲ? ಅಡಗಿ ಕೂತಿದ್ದಾರೆ. ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿ ಅಂತ ಕೆಲವು ಕಾಂಚಿ ಪಿಂಚಿಗಳಿದ್ದಾರಲ್ಲ ಅವರು ಆ ಸಂದರ್ಭದಲ್ಲಿ ಎಲ್ಲಿ ಅಡಿಗೆ ಕೂತಿದ್ರು ನನ್ನ ಪ್ರಶ್ನೆ. ಇವತ್ತು ಇಷ್ಟು ದೊಡ್ಡ ಹೋರಾಟ ಆದಾಗ ಇವರು ಎಲ್ಲಿ ಅಡಿಗೆ ಕೂತಿದ್ರು? ಇವರು ಒಪ್ಪಿಸಬೇಕಿತ್ತಲ್ಲ. ಇವರಿಗೆ ನಿಜವಾಗಿ ನಾರಾಯಣ ಗುರುಗಳ ಮೇಲೆ ಇವರಿಗೆ ಗೌರವ ಇದ್ದರೆ, ಅವರ ಸಂದೇಶವನ್ನು, ಅವರ ಸಿದ್ಧಾಂತನ ಇವರು ಗೌರವಿಸುವಂಥ ಒಂದು ವ್ಯಕ್ತಿಗಳಾಗಿದ್ದರೆ ಅವತ್ತು ಅದನ್ನು ತಿರಸ್ಕಾರ ಮಾಡುವಾಗ ಜಿಲ್ಲಾ ಕೇಂದ್ರ ಸರ್ಕಾರನ ಮನವೊಲಿಸಿ ಅವತ್ತು ಟ್ಯಾಬ್ಲವನ್ನು ಅಲ್ಲಿ ಅಳವಡಿಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಿತ್ತು. ಪಠ್ಯ ಪುಸ್ತಕವನ್ನು ತೆಗೆಯುವಂಥ ಒಂದು ವ್ಯವಸ್ಥೆಯನ್ನು ಇವರು ಮಾಡಿದ್ದಾರೆ. ಏನು ಮಾಡಿದ್ದಾರೆ ನಾರಾಯಣ ಗುರುಗಳಿಗೆ? ನಾರಾಯಣ ಗುರುಗಳ ಇತಿಹಾಸವನ್ನು ನಾನು ಅವರಿಗೆ ಪಾಠ ಮಾಡ್ತೇನೆ. ಅವ್ರು ಹೇಳ್ತಾರೆ ನಾರಾಯಣ ಗುರುಗಳಿಗೆ ಎಂದು ಗೊತ್ತಿಲ್ಲ ಇವರಿಗೆ. ಸ್ವಾಮಿ ನಾರಾಯಣ ಗುರುಗಳದ್ದು ವಿಚಾರ ನನಗೆ ಗೊತ್ತಿಲ್ಲ, ಇಲ್ಲಿ ಪುಸ್ತಕ ಇದೆ, ಬೇಕಾದರೆ ಇವರಿಗೆ ಯಾರಿಗೆ ಗೊತ್ತಿಲ್ಲ ಅವರಿಗೆ ನಾನು ಪುಸ್ತಕವನ್ನು ಕಳಿಸಿಕೊಡ್ತೇನೆ, ಅದನ್ನು ಓದಲಿ ಅವರು. ನಾರಾಯಣ ಗುರುಗಳ ನಾರಾಯಣ ಗುರುಗಳು ಕೇರಳದಲ್ಲಿ ಯಾವ ಯಾವ ಸಿದ್ಧಾಂತ ವಿರುದ್ಧ ಹೋರಾಟ ಮಾಡಿದರು, ಅದಕ್ಕೆ ಇತಿಹಾಸ ಇದೆ, ಚರಿತ್ರೆ ಇದೆ.
ಒಬ್ಬ ಮಹಾನ್ ಮಾನವತಾವಾದಿ, ಅಪ್ರತಿಮ ಒಬ್ಬ ಯಾವುದು ಅವರು ಮಾನವತಾವಾದಿ, ಒಬ್ಬ ಮಹಾನ್ ದಾರ್ಶನಿಕ. ಇವತ್ತು ಮೌನ ಕ್ರಾಂತಿಯ ಮೂಲಕ ಕೇರಳದಲ್ಲಿ ಇವತ್ತು ಸಾಮಾಜಿಕ ಹೋರಾಟ ಸಿದ್ಧಾಂತ, ಸಾಮಾಜಿಕ ಚಳವಳಿ ನಡೆಸಿ ಇವತ್ತು ಕೇರಳ ಯಾವ ರೀತಿ ಇತ್ತು ಮೊದಲು, ಆನಂತರ ನಾರಾಯಣ ಗುರುಗಳ ಈ ಹೋರಾಟದಿಂದಾಗಿ ಯಾವ ರೀತಿ ಕೇರಳದಲ್ಲಿ ಪರಿವರ್ತನೆ ಆಯಿತು. ನಾರಾಯಣ ಒಂದು ಮಾತು ಹೇಳಿದರೆ ವಿದ್ಯೆಯೇ ಸ್ವಾತಂತ್ರ್ಯ, ಅವರ ಸಂದೇಶದಲ್ಲಿ ಹೇಳಿದ್ದಾರೆ ವಿದ್ಯೆಯೇ ಸ್ವಾತಂತ್ರ್ಯ ಅಂತೇಳಿ. ಇವತ್ತು ಏನಾಗಿದೆ, ಕೇರಳದಲ್ಲಿ ಹೈಯೆಸ್ಟ್ ರಾ ದೇಶದಲ್ಲಿ ಹೈಯೆಸ್ಟ್ ವಿದ್ಯಾವಂತರ ಒಂದು ರಾಜ್ಯ ಆಗಿದ್ರೆ ಅದು ಕೇರಳ ರಾಜ್ಯ. ಅದು ನಾರಾಯಣ ಗುರುಗಳ ಸಿದ್ಧಾಂತ. ನಾರಾಯಣ ಗುರುಗಳ ಸಿದ್ಧಾಂತ ಆಳವಾಗಿ ಬೇರೂರಿರುವುದರಿಂದ ಕೇರಳದಲ್ಲಿ ಬಿ ಜೆ ಪಿಗೆ ನೆಲೆ ಇಲ್ಲದಾಗಿದಾಗಿದೆ. ಇವರು ಅರ್ಥ ಮಾಡ್ಕೊಳ್ಬೇಕು. ಇವರು ಯಾವ ಸಿದ್ಧಾಂತವನ್ನು ಅಳವಡಿಸಿಕೊಂಡಿದ್ದಾರೆ? ಇವರು ಇವರ ಕೋಮುವಾದಿ ಸಿದ್ಧಾಂತ, ಇವರ ಮನುಸ್ಮೃತಿ, ಇವ್ರದ್ದು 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 ಯಾವುದೇ ಇದ್ದರೂ ಮನುಸ್ಮೃತಿ ಇವ್ರದ್ದು. ಇದು ನಾರಾಯಣ ಗುರುಗಳನ್ನ ಇವರು, ನಾವು ನಾರಾಯಣ ಗುರು ನಾರಾಯಣ ಗುರು ಅಂತ ಬಾಯಲ್ಲಿ ಹೇಳುವುದಲ್ಲ, ನಾರಾಯಣ ಗುರುಗಳನ್ನ ಇವರು ಗೌರವಿಸುವಂಥದ್ದು, ಅವರ ಕಾರ್ಯಕ್ರಮಕ್ಕೆ ಸಹಕಾರ ಮಾಡುವಂಥದ್ದು ಮಾಡಿದ ಮಾತ್ರ ನಾರಾಯಣ ಗುರುಗಳಿಗೆ ಇವರು ಗೌರವ ಕೊಟ್ಟಂತ. ಆಹ್ವಾನ ಮಾಡಿದ ನಾನು ಮೊಹಮ್ಮದ್ ಅಲಿ ಅಲ್ಲ. ಇವತ್ತು ಏನ್ರಿ, ಒಬ್ಬ ಮಾ ಶಾಸಕ, ಒಬ್ಬ ಬಿ ಜೆ ಪಿ ನಾಯಕರುಗಳಿಗೆ ಮೊನ್ನೆ ತಾನೇ ಪತ್ರಿಕಾಗೋಷ್ಠಿ ಮಾಡಿದ, ನಿನ್ನೆ ತಾನೇ ಪತ್ರಿಕಾಗೋಷ್ಠಿ ಮಾಡಿದಂಥವರಿಗೆ ಏನು ಓದ್ಲಿಕ್ಕೆ ಗೊತ್ತಿಲ್ವ, ಕೇಳಲಿಕ್ಕೆ ಅರ್ಥ ಆಗೋದಿಲ್ವ ನಾನು ಕೇಳೋದು. ನನ್ನ ಇದರಲ್ಲಿ ಸ್ಪಷ್ಟವಾಗಿದೆ, ಜನಾರ್ದನ ಪೂಜಾರಿ ಅವರ ಸಿದ್ಧಾಂತ ನಾರಾಯಣ ಗುರುಗಳ ಸಿದ್ಧಾಂತವ, ಸಾವರ್ಕರ್ಗಳ ಸಿದ್ಧಾಂತವ ಅಂತ ಕೇಳುವಂಥದ್ದು. ಆ ಪ್ರಶ್ನೆ ಮಾಡಿದವಳೆ ನಾರಾಯಣ ಗುರುಗಳಿಗೆ ಅವಮಾನ ಆಗ್ತದ? ಅವರಿಗೆ ನಾನು ಸವಾಲು ಹೊಡ್ತಾ ನೇರವಾಗಿ ಚರ್ಚೆ ಮಾಡಬೇಕು. ಅದೇ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಇಟ್ಟುಕೊಂಡು ನಾನು ಎಲ್ಲಿಯಾದರೂ ಅವಮಾನ ಮಾಡಿದರೆ ನಾನು ಪ್ರ ಬಹಿರಂಗವಾಗಿ ಕ್ಷಮೆ ಕೇಳ್ತೇನೆ, ರಾಜಕೀಯವಾಗಿ ನಾನು ನಿವೃತ್ತಿ ಸನ್ಯಾಸ ಸ್ವೀಕಾರ ಮಾಡಲಿಕ್ಕೆ ರೆಡಿ ಇದ್ದೇನೆ. ಆದರೆ ಇವರು ಪ್ರೂವ್ ಮಾಡಬೇಕು. ಇನ್ನು ಎಲ್ಲಿಯಾದರೂ ಇದೇ ಅಪಪ್ರಚಾರ ಮಾಡಿಕೊಂಡು ಹೋದರೆ ಖಂಡಿತವಾಗಿ ಅವರ ಮೇಲೆ ಮೊಕದ್ದಮೆ ಹೂಡ್ತೇನೆ ನಾನು. ಇವರಿಗಿದೇ ಕೆಲಸ ರೀ, ಬುರುಡೆ ಬಿಡುವುದೇ ಕೆಲಸ. ನಿನ್ನೆ ಹೇಳಿದೆ ಬುರುಡೆ ಜ್ಞಾನ ಅಂತೇಳಿ, ಬುರುಡೆ ಬಿಡುವುದು ಇವರು. ಸು ಸುಳ್ಳನ್ನು ಸತ್ಯ, ಸುಳ್ಳ ಸತ್ಯವನ್ನು ಸುಳ್ಳು ಅಂತ ಹೇಳಿ ಬಿಂಬಿಸುವಂಥ ಕೆಲಸ ಮಾಡಿ ನಿರಂತರವಾಗಿ ಇವರು. ನಾನು ಹೇಳುವಂಥದ್ದು, ಇವರಿಗೆ ಕನ್ನಡ ಅಕ್ಷರ ಗೊತ್ತಿಲ್ಲ ಇದ್ರೆ, ಇವರಿಗೆ ಓದಿ ಅರ್ಥೈಸ್ಲಿಕ್ಕೆ ಇವರಿಗೆ ಗೊತ್ತಿಲ್ಲ ಇದ್ರೆ, ನಾನು ಸರ್ಕಾರವನ್ನು ಕೇಳ್ತೇನೆ, ವಯಸ್ಕರ ಶಿಕ್ಷಣ ಶಾಲೆ ತೆರಿಬೇಕು. ಈ ಬಿ ಜೆ ಪಿ ಅವರಿಗೆ ಅಲ್ಲಿ ಕಲಿಸಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಮೊದಲಿತ್ತು ವಯಸ್ಕರ ಶಿಕ್ಷಣ ಶಾಲೆ, ಈಗ ಒಬ್ಬ ಗುಣ ತೆರಿಬೇಕು. ಸಂಪೂರ್ಣ ಸಾಕ್ಷರತಾ ಕಾ ಜಿಲ್ಲೆ ಅಂತ ಆಗಿದೆ, ಆದರೆ ಅನಕ್ಷರಸ್ಥರಿದ್ದಾರೆ, ಅದರಲ್ಲಿ ಬಿ ಜೆ ಪಿಯವರು ಜಾಸ್ತಿ ಇದ್ದಾರೆ. ಏನು ನಮಗೆ ಮಾತಾಡಿದನ್ನ ಅದನ್ನು ತಿರುಚಿ ಮಾತಾಡುವಂಥದ್ದಂತಿದ್ರೆ ಇದಕ್ಕೆ ಅರ್ಥ ಇದೆಯಾ? ಇದು ಜನಾರ್ದನ ಪೂಜಾರಿಯ ಬಗ್ಗೆ ಬಹಳಷ್ಟು ಪ್ರೇಮ ಪ್ರೀತಿ ಇವರಿಗೆ ಉಕ್ಕಿ ಬಂದಿದೆ. ಜನಾರ್ದನ ಪೂಜಾರಿ ಅವರ ರಾಜಕೀಯ ಇತಿಹಾಸದಲ್ಲಿ ಅತಿ ಹೆಚ್ಚು ಕಿರುಕುಳ, ಅತಿ ಹೆಚ್ಚು ಅಪಪ್ರಚಾರ ಮಾಡಿದ್ದು ಇದೇ ಬಿ ಜೆ ಪಿ ನಾಯಕರು, ಬಿ ಜೆ ಪಿಯವರು. ಅವರನ್ನು ಅಪಪ್ರಚಾರದಲ್ಲಿ ಸೋಲಿಸುವುದು ಇದೇ ಬಿ ಜೆ ಪಿಯವರು. ಒಂದು ಹಂತದಲ್ಲಿ ಇದೇ ಪುತ್ತೂರಿನ ಪಟೀಲ್ನಲ್ಲಿ ಅವರನ್ನು ಚೂರೀರಿತ ಮಾಡಲಿಕ್ಕೆ ಪ್ರಚೋದನೆ ಕೊಟ್ಟವರು ಕೂಡ ಇದೇ ಚೂ ಯಾರು ಬಿ ಜೆ ಪಿ ನಾಯಕರುಗಳು. ಇವತ್ತು ಜನಾರ್ದನ ಪೂಜಾರಿ ಅವರು ಬಹಳಷ್ಟು ಪ್ರೀತಿ ಇವರಿಗೆ.
ನೋಡಿ, ಇತಿಹಾಸ ತೆಗೆದು ನೋಡಿ, ಪೊಲಿಟಿಕಲ್ ಗ್ರಾಫಿಕ್ ತೆಗೆದು ನೋಡಿ, ಜನಾರ್ದನ ಪೂಜಾರಿ ಯಾವ ಥರ ಸಾಲ ಮೇಳ ಮಾಡಿದಾಗ ತೊಂದರೆ ಕೊಟ್ಟಿದ್ದಾರೆ, ಯಾವುದೇ ಕಾರ್ಯಕ್ರಮಕ್ಕೆ ತೊಂದರೆ ಕೊಟ್ಟಿದ್ದಾರೆ ಇವರು. ಜನಾರ್ದನ ಪೂಜಾರಿ ಜನಪರ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚು ವಿರುದ್ಧ ಮಾಡಿದಂತಿದ್ರೆ ಅದು ಬಿ ಜೆ ಪಿಯವರು ನಾಯಕರು. ಈಗ ಪ್ರೀತಿ ಉಕ್ಕಿ ಬರ್ತದೆ ಜನಾರ್ದನ ಪೂಜಾರಿ ಭಾರಿ ದೊಡ್ಡ ನಾಯಕರು ಅಂತೇಳಿ. ಅವರು ಮಹಾನ್ ನಾಯಕರೇ, ನಾನು ಇಲ್ಲ ಅಂತ ಹೇಳುದಿಲ್ಲ. ಇದೇ ಜನಾರ್ದನ ಪೂಜಾರಿಯನ್ನ ಹಾದಿ ತಪ್ಪಿಸಿದ್ರೆ ಇದೇ ಹರೀಶ್ ಬಂಟ್ವಾಳ. ಎಲ್ಲಿಯಾದರೂ ಅವರು ಏನಾದರೂ ಎಡವಟ್ಟು ಮಾಡಿದರೆ ಅದು ಹರಿಕೃಷ್ಣ ಬಂಟ್ವಾಳನ ಪ್ರಚೋದನೆಯಲ್ಲಿ ಹೊರತು, ಅದರ ಹಿಂದೆ ಇದ್ದದ್ದು ಹರಿಕೃಷ್ಣ ಬಂಟ್ವಾಳ ಹೊರತು ಬೇರೆ ಯಾರಲ್ಲ. ಇಲ್ಲ, ನಾರಾಯಣ ಗುರುಗಳ ಸಿದ್ಧಾಂತವನ್ನು ಹೇಳಿಕೊಂಡು ನಿನ್ನೆ ನಾನು ನೋಡಿ ಅವರ ಕ್ಲಿಪ್ಪಿಂಗ್ಸು, ಬಿ ಜೆ ಪಿಯ ಸಾಲ ಹಾಕ್ಕೊಂಡು ನಾರಾಯಣ ಗುರುಗಳ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡ್ತಾರೆ, ನಾಚಿಕೆ ಆಗ್ಬೇಕು ಇವರಿಗೆ. ಅದೇ ಅವಮಾನ. ಯಾವ ಸಿದ್ಧಾಂತವನ್ನು ಒಪ್ಪಿಕೊಂಡಿದ್ದಾರಾ ನಾರಾಯಣ ಗುರುಗಳ ಸಿದ್ಧಾಂತ ವಿರುದ್ಧವಾದಂಥ ಸಿದ್ಧಾಂತ, ಆ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡುವಾಗ ನಾರಾಯಣ ಗುರು ಅನ್ಯಾಯ ಆಗಿದೆ ಅಂತೇಳಿ, ಅವಮಾನ ಆಗಿದೆ ಅಂತೇಳಿ ಬಿ ಜೆ ಪಿಯ ಶಾಲ ಹಾಕೊಂಡು ಈ ಹರಿಕೃಷ್ಣ ಬಂಟ್ವಾಳ ಮಾತಾಡ್ತಾರೆ. ಪೂಜಾರಿಯ ಹೇಳಿಕೆ ಹಿಂದೆ ಮೊನ್ನೆ ನಾನು ಪೂಜಾರಿಗೆ ಒಂದು ಹೇಳಿಕೆ ಬಗ್ಗೆ ಧರ್ಮಸ್ಥಳ ಪ್ರಕರಣದಲ್ಲಿ ನಮ್ಮನ್ನು ಎಳೆತರಬೇಡಿ, ಇಲ್ಲಿ ಕಮ್ಯುನಲ್ ಅಂತದ್ದು ಆ ಕೋಮು ಉದ್ರೇಕವಾಗಿ ಯಾವುದೇ ಒಂದು ಘಟನೆ ನಡೆಯದ ರೀತಿಯಲ್ಲಿ ನಾವು ವಾತಾವರಣ ನಿರ್ಮಾಣ ಮಾಡಬೇಕು, ಅದಕ್ಕೆ ಯಾವುದೇ ಪ್ರಚೋದನ ರೀತಿಯ ರೀತಿಯಲ್ಲಿ ಹೇಳಿಕೆ ಕೊಡಬಾರ್ದು ಅಂತೇಳಿ ಜನಾರ್ದನ ಪೂಜಾರಿ ಅವ್ರಿಗೆ ನಾವು ಹೇಳಿದ್ದು ಸರಿ. ಆದರೆ ಇವತ್ತು ನನ್ನ ನಂತರ ಗೊತ್ತಾಯಿತು ಅವರಿಗೆ ಪ್ರಾಯ ಆಗಿದೆ ಪಾಪ, ಅವರನ್ನು ಆ ಹೇಳಿಕೆ ಕೊಡಿಸುವ ಹಿಂದೆ ಈ ಹರೀಶ್ ಬಂಟ್ವಾಳ ಮತ್ತು ಬಿ ಜೆ ಪಿಯವರು ಇದ್ದಾರೆ ನನಗೆ ನಂತರ ಗೊತ್ತಾಯ್ತು. ಅದು ಮೊದಲು ಗೊತ್ತಿರೋ ನಾನು ಬೇರೆನೇ ಮಾತಾಡ್ತಿದ್ದೆ. ಇದು ಜನಾರ್ದನ ಪೂಜಾರಿ ಅವರನ್ನ ಇವರು ಎಲ್ಲ ಹಾದಿ ತಪ್ಪಿಯೋ ಕೆಲಸ ಮಾಡಿಸಿ, ಅವರು ಕಾಂಗ್ರೆಸ್ಸಲ್ಲಿದ್ದಾರಲ್ಲ, ಇವ್ರು ಯಾಕೆ ಬಿ ಜೆ ಪಿಗೆ ಹೋದರು? ಹರೀಶ್ ಬಂಟ್ವಾಳ ಬಿ ಜೆ ಪಿ ಇದ್ದವ ಜನಾರ್ದನ ಪೂಜಾರಿ ಒಟ್ಟಿಗೆ ಬಂದು ಜನಾರ್ದನ ಪೂಜಾರಿಯಲ್ಲಿ ಏನು ಆಗುವುದಿಲ್ಲ ಅಂತ ಹೇಳುವಾಗ, ಅಧಿಕಾರ ಇಲ್ಲದಾಗಲ್ಲ, ಅಧಿಕಾರ ಇದ್ದಾಗ ಜನಾರ್ದನ ಪೂಜಾರಿ ಒಟ್ಟಿಗೆ ಇವರೆಲ್ಲ ಇದ್ದರು. ಅಧಿಕಾರ ಹೋದ ಬಳಿಕ ಇವರಿಗೆ ಜನಾರ್ದನ ಪೂಜಾರಿ ಪೂಜಾರಿ ಅಂತ ಏನು ಪ್ರಯೋಜನ ಆಗುದಿಲ್ಲ ಅಂದ್ರೆ ಬಿ ಜೆ ಪಿಗೆ ಹೋದ್ದು ಇವರು. ಇದೇ ಹರೀಶ್ ಬಂಟ್ವಾಳ ಕಾಂಗ್ರೆಸ್ ಇದ್ದಾಗ ಯಾವ ಥರ ಮಾತಾಡ್ತಾರೆ, ಬಿ ಜೆ ಪಿಗೆ ಹೋದಾಗ ಯಾವ ಥರ ಮಾತಾಡ್ತಾರೆ ಅಂತೇಳಿ ಅವರಲ್ಲೇ ಕೇಳಿ, ಅವ್ರಿಗೆ ಎಷ್ಟು ಈ ಸಮಾಜದಲ್ಲಿ ಗೌರವ ಕೊಡ್ತಾ ಇದ್ದಾರೆ ಅಂತೇಳಿ. ಭರತ್ ಶೆಟ್ಟಿ, ನಾನು ಒಂದು ಪ್ರಶ್ನೆ ಕೇಳ್ತೇನೆ, ವೇದವ್ಯಾಸ ಕಾಮತ್ ಭರತ್ ಶೆಟ್ಟಿ ಮಂಗಳೂರಿನ ಶಾಸಕರು, ಈ ಜಿಲ್ಲೆಗೆ ಪ್ರಪ್ರಥಮವಾಗಿ ಬಂದದ್ದು ನಾರಾಯಣಗುರು ಬಂದಿದ್ರೆ ಮಂಗಳೂರಿಗೆ ರೈಲ್ನಲ್ಲಿ. ಅದಕ್ಕೆ ಮಂಗಳೂರಿನ ಮಹಾನಗರ ಪಾಲಿಕೆಯಲ್ಲಿ ಒಂದು ನಿರ್ಣಯ ಕೈಗೊಂಡಿದ್ರು. ಆ ನಮ್ಮ ಮಂಗಳೂರಿನ ಹಂಪನಕಟ್ಟೆಯಲ್ಲಿ ಒಂದು ರೈಲ್ವೆ ನಿಲ್ದಾಣಕ್ಕೆ ನಾರ ಬ್ರಹ್ಮಶ್ರೀ ನಾರಾಯಣಗುರು ಸ್ವಾಮಿಗಳ ಹೆಸರು ಇಡಬೇಕು ಅಂತ ಹೇಳುವಂಥ ನಿರ್ಣಯ ಕೈಗೊಂಡಿದ್ರು ಕೂಡ ಬಿ ಜೆ ಪಿ ಸೆಂಟ್ರಲ್ ಮಾಡಬೇಕು, ಬಿ ಜೆ ಪಿ ಯೂತ್ವರೆಗೆ ಮಾಡಲಿಲ್ಲ. ಇದು ನಾರಾಯಣ ಗುರು ಕೊಡುವಂಥ ಗೌರವ. ನಾಳೆಗೆಲ್ಲ ಕಾರ್ಯಕ್ರಮದಲ್ಲಿ ತೋರಿಸಬೇಕು ಇರೋದು. ಇವ್ರು ಹೇಗೆ ನಾರಾಯಣ ಗುರುಗಳ ಸಿದ್ಧಾಂತವನ್ನು ಒಪ್ಕೊಳ್ತಾರೆ? ನಾರಾಯಣ ಗುರುಗಳ ಸಿದ್ಧಾಂತವನ್ನು ನಿಜವಾಗಿ ಒಪ್ಪಿಕೊಂಡ್ರೆ ಇವರು ಬಿ ಜೆ ಪಿಯಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ.
ಇದು ದ್ವಂದ್ವ ಸಿದ್ಧಾಂತ ಇವರು. ಇವರು ಹೆಸರಿಗೆ ನಾರಾಯಣ ಗುರುಗಳು ನಾರಾಯಣ ಗುರು ಹೇಳುವಂಥದ್ದು, ಮಾಡುವುದೆಲ್ಲ ನಾರಾಯಣ ಗುರುಗಳ ಸಿದ್ಧಾಂತದ ವಿರುದ್ಧವಾಗಿ ಅಂತಂಥದ್ದು. ಇವತ್ತು ನಾನು ಒಂದೇ ಹೇಳುವಂಥದ್ದು, ತಿರುಚಬೇಡಿ, ಯಾವುದೇ ಹೇಳಿಕೆನ ತಿರುಚಬೇಡಿ. ಜನರಿಗೆ ಗೊತ್ತಿದೆ, ನಾನು ತುಂಬ ಜನರಲ್ಲಿ ಮಾತಾಡ, ನಾನು ಪುತ್ತೂರಿನ ಬಿ ಜೆ ಪಿಯವರ ಬಗ್ಗೆ ನಾನು ಮಾತಾಡೋದಿಲ್ಲ. ಹಲವಾರು ಬಿ ಜೆ ಪಿ ಪುತ್ತೂರಿನ ಬಿ ಜೆ ಪಿಯವರು ಕೂಡ ಮೊನ್ನೆ ಚರ್ಚೆ, ನಾವು ಮಾತಾಡುವಾಗ ಚರ್ಚೆ ಮಾಡಿದಾಗ ನೀ ಮಾಡಿದ ಮಾತಾಡೋದು ಸರಿ ಇದೆ ಅಂತ ಹೇಳಿದ್ದಾರೆ. ನಾನೇನೋ ಸೋಷಿಯಲ್ ಮೀಡಿಯಲ್ಲಿ ಬಂದಾಗ ಕೆಲವು ನನ್ನ ಆತ್ಮೀಯ ಬಿ ಜೆ ಪಿ ನಾಯಕರು ನಾನು ಮಾತಾಡಿದಾಗ ನಿಮ್ಮ ಸರಿ ನನ್ನ ಅವಮಾನ ಮಾಡಿಲ್ಲ ಅಂದರು. ನಿನ್ನೆ ಮಾಡಿದ ಪ್ರೆಸ್ಸಿನ ಹಿಂದೆ ಸುಪಾರಿ ಇದೆ. ನನ್ನ ರಾಜಕೀಯ ವಿರೋಧಿಗಳ ಸುಪಾರಿ ಪಡ್ಕೊಂಡು ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿದ್ದು. ನಾನು ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿದ ಆ ವ್ಯಕ್ತಿ ಹತ್ರ ಕೇಳಿದ್ದೇನೆ, ಅಲ್ಲಿ ಕೂತವ್ರ ಹತ್ರ, ನೀವು ಜೀವಮಾನದಲ್ಲಿ ಯಾವತ್ತಾದ್ರೂ ಪೂಜಾರಿ ಅವರಿಗೆ ಓಟ್ ಹಾಕಿದ್ರಾ? ನೀವು ಯಾವತ್ತಾದ್ರೂ ಓಟ್ ಹಾಕಿದ್ರ? ನಾವು ಸೋತಾಗಲೂ ಗೆದ್ದಾಗಲೂ ಈಗಲೂ ಅವರ ಪರ ಇದ್ದೇವೆ. ಅವರ ಹೇಳಿಕೆಯ ಬಗ್ಗೆ ಮಾತ್ರ ನಾವು ಮಾತಾಡಿದ್ದು ಮೊನ್ನೆ, ಹೇಳಿಕೆ ಕೊಡಬಾರ್ದು ಅಂತೇಳಿ. ಆದರೆ ಇದರ ಹಿಂದೆ ಬಿ ಬಿ ಜೆ ಜನಾರ್ದನ ಪೂಜೆ ಅವರನ್ನು ಎಡವಟ್ಟು ಮಾಡಿಸಲಿಕ್ಕೆ ಎಲ್ಲ ಬಿ ತಂತ್ರಗಾರಿಕೆಯನ್ನು ಇವರು ಬಿ ಜೆ ಪಿಯವರು ಮಾಡ್ತಾ ಇದ್ದಾರೆ. ಇವತ್ತು ಷಡ್ಯಂತ್ರ ಷಡ್ಯಂತ್ರ, ಬುರುಡೆ ಗ್ಯಾಂಗು, ಆ ಗ್ಯಾಂಗು ಅಂತೇಳಿ ಯಾವ ಗ್ಯಾಂಗ್ ಸ್ವಾಮಿ ಇನ್ನೊಂದು ಪತ್ರಿಕೆ ಇವತ್ತನ್ನು ಉದ್ದಾಗ್ತದೆ. ಅದು ಹೇಳುವಾಗ ನಿಮಗೆ ಬರೆಯಲಿಕ್ಕೆ ಸಾಧ್ಯ ಇಲ್ಲ. ಯಾವ ಧರ್ಮಸ್ಥಳದ ಹಿಂದೆ ಇರುವಂಥ ಷಡ್ಯಂತ್ರಗಳು ಯಾರು ಅಂತೇಳಿ ಒಂದು ದಿವಸ ಹೇಳ್ತೇನೆ ನಿಮಗೆ, ಯಾವ ಸಂಘಟನೆ ಅಂತ ಹೇಳ್ತೇನೆ ನಿಮಗೆ, ಅದು ಯಾರು ಅಲ್ಲ, ಯಾರು ಮಾಡ್ತಾ ಇದ್ದಾರೆ ಅಂತೇಳಿ. ಒಂದು ಷಡ್ಯಂತ್ರ ಮಾಡೋದು ಇವರು. ಇವರು ಬಂದು ನಿನ್ನೆ ಹೇಳಿದ ಕೇರಳಕ್ಕೂ ಮತ್ತು ನಮ್ಮ ಜಿಲ್ಲೆಗೂ ಅವಿನಾಭಾವ ಸಂಬಂಧ ಇದೆ ಅಂತೇಳಿ. ಮಾತು ಮಾತಿಗೆ ಹೇಳೋದು ಕೇರಳ, ಮಾತು ಮಾತಿಗೆ ಹೇಳೋದು ಕೇರಳ, ಮಾತು ಮಾತಿಗೆ ಕೇರಳ. ಅದರಲ್ಲೇ ಗೊತ್ತಾಗ್ತದೆ ನಾರಾಯಣ ಗುರುಗಳ ಸಿದ್ಧಾಂತವನ್ನು ಕೇರಳ ಇಡೀ ರಾಜ್ಯ ಅಳವಡಿಸಿಕೊಂಡಿದೆ. ಕೇರಳವನ್ನು ಸಹಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಇವರಿಗೆ. ಇವರು ಸಹಿಸುವುದಿಲ್ಲ ಯಾಕೆ ಅಂತ ಹೇಳಿದ್ರೆ ನಾರಾಯಣ ಗುರುಗಳ ಸಿದ್ಧಾಂತವನ್ನು ಅಳವಡಿಸಿಕೊಂಡ ಕಾರಣ. ಇದು ಒಳಗಿಂದ ಇವರು ನಾರಾಯಣ ಗುರುಗಳನ್ನ ದ್ವೇಷ ಮಾಡ್ತಾ ಇದ್ದಾರೆ. ಇಲ್ಲ ಮಾತು ಮಾತಿಗೆ ನಿನ್ನೆ ಹೇಳ್ತಾರೆ ಕೇರಳಕ್ಕೂ ಮತ್ತು ನಮಗೆ ಜಿಲ್ಲೆಗೆ, ನಮ್ಮ ಜಿಲ್ಲೆಗೂ ಕೇರಳಕ್ಕೆ ಅಭಿಮಾನ ಸಂಬಂಧ. ಅಲ್ಲಿ ಪ ಅಸೆಂಬ್ಲಿಯಲ್ಲಿ ಹೇಳ್ತಾರೆ ಕೇರಳದವರು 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 ಅಂತೇಳಿ. ಎಷ್ಟು ದ್ವೇಷಿಸ್ತಾರೆ ನೋಡಿ ಇವರು. ಬಹಿರಂಗ ಪ್ರಚ ಸವಾಲಿಗೆ ಬರಬೇಕು, ಚರ್ಚೆಗೆ ಬರಬೇಕು ಇವರು. ಸುಮ್ಮನೆ ಎಲ್ಲವನ್ನು ತಿರುಚಿಕೊಂಡು ಹೋಗಿದ್ರೆ ಇವರಿಗೆ ತಿರುಚುವುದೇ ಏನು? ಧರ್ಮಸ್ಥಳದಲ್ಲಿ ಮಾಡ್ತಾ ಇದ್ದಾರೆ, ಧರ್ಮ ಪ್ರಕರಣದಲ್ಲಿ ಯಾವ ಯಾವ ಥರ ಉಲ್ಟೆಲ್ಲ ಹೊಡಿತಾ ಇದ್ದಾರೆ ಅಂತ ಕತೆ ಬೇರೆ ಇದೆ. ತಿರುಚುವ ಕೆಲಸ. ಮೊನ್ನೆ ಅಸೆಂಬ್ಲಿಯಲ್ಲಿ ಕೂಡ ಚರ್ಚೆ ಆಯಿತು. ಹರೀಶ್ ಪೂಂಜೆ ಹೇಳಿದ್ದು ಇಪ್ಪತ್ನಾಲ್ಕು ಜನರನ್ನು ಮರ್ಡರ್ ಮಾಡಿದ್ದು ಅಂತೇಳಿ ಹರೀಶ್ ಪೂಂಜೆ ಹೇಳಿದ್ದು. ತಿಮರೋಡಿ ಅವರು ಎಂತ ಹೇಳಿದ್ದು? ಹರೀಶ್ ಪೂಂಜೆ ಹೇಗೆ ಹೇಳ್ತಾರೆ, ಇದು ಸತ್ಯವಾ ಅಂತ ಹೇಳಿದ್ದು ಅಷ್ಟೇ. ಈಗ ತಿರುಚಿ ಈಗೇನಾಗಿದೆ, ತಿಮರೋಡಿ ಮೇಲೆ ಆಕ್ಷನ್ ತಗೊಳ್ಬೇಕಂತ ಹೋಗುವಾಗ ಅದು ಹರೀಶನ ಪೂಂಜನ ಬುಡಕ್ಕೆ ಬಂದಿದೆ. ಕೂಡಲೇ ಹರೀಶ್ ಪೂಂಜೆ ಅದು ಎಡಿಟ್ ಮಾಡಿದ್ದಾರೆ, ಇವ್ರದೆಲ್ಲ ಎಡಿಟ್. ನಾನು ಹೇಳಿದೆ ಎಫ್ ಎಸ್ ಎಲ್ ಕಳಿಸ್ಬೇಕು ಅದನ್ನು, ಯಾರು ಎಡಿಟ್ ಮಾಡಿದ್ದು? ತಿರುಚುವುದನ್ನು ನಿಲ್ಲಿಸಬೇಕು ಇವರಿಗೆ. ಭರತ್ ಶೆಟ್ಟಿಗೆ ಇವತ್ತು ಏನಾಗಿದೆ ಅಂದರೆ ಭರತ್ ಶೆಟ್ಟಿಗೆ ನಾಲ್ಕೆ ಕೆರೆತ ಸ್ಟಾರ್ಟ್ ಆಗಿದೆ. ಇವತ್ತು ಕಟ್ಟುನಿಟ್ಟಿನ ಅಧಿಕಾರಿಗಳು ಬಂದಿದ್ದಾರೆ, ಜಿಲ್ಲೆಗೆ ಎಸ್ ಪಿ ಬಂದಿದ್ದಾರೆ, ಮಂಗಳೂರು ಕಮಿಷನರ್ ಬಂದಿದ್ದಾರೆ. ಬೇಕಾಬಿಟ್ಟಿ ಮಾತಾಡ್ಲಿಕ್ಕೆ ಗೊತ್ತಿಲ್ಲ ಇವರಿಗೆ. ಕೋಮು ದ್ವೇಷ ಭಾಷಣ ಮಾಡಲಿಕ್ಕೆ ಆಗುದಿಲ್ಲ. ಈಗ ಸುಮ್ಮನೆ ಕೂತಿದ್ದಾರೆ, ಬಾಯಿ ಮುಚ್ಚಿ ಕೂತಿದ್ದಾರೆ, ಹೆದ್ರಿ. ಅದಕ್ಕೆ ನಾಳೆಗೆ ಕೆರೆದು ಸ್ಟಾರ್ಟ್ ಆಗಿದೆ, ಏನಾದ್ರು ಬರಬೇಕಲ್ಲ, ಫೀಲ್ಡಲ್ಲಿ ಇರಬೇಕಲ್ಲ. ಅದಕ್ಕೆ ಮೊಹಮ್ಮದ್ ಅಲಿ ಅನ್ನು ವಜಾ ಮಾಡಿ ನಾರಾಯಣ ಗುರುಗಳಿಗೆ ಅವಮಾನ ಆಗಿದೆ. ನಾಚಿಕೆ ಆಗಬೇಕು. ಒಂದು ಎಮ್ ಎಲ್ ಎ ಸ್ಥಾನದಲ್ಲಿದ್ದಂಥ ಒಂದು ವ್ಯಕ್ತಿ ಒಂದು ಒಂದು ವಿಡಿಯೋ ಕ್ಲಿಪ್ಪಿಂಗ್ಸಲ್ಲಿ ಹೇಳಿದಂಥ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಅರ್ಥೈಸಿ ಅರ್ಥೈಸ್ಲಿಕ್ಕೆ ಆಗೋದಿಲ್ಲ ಅಂದರೆ ಇವರು ಏನು ನಮ್ಮ ಕ್ಷೇತ್ರಕ್ಕೆ ಮಾಡ್ತಾರೆ, ನಮ್ಮ ಜಿಲ್ಲೆಗೆ ಏನು ಅಭಿವೃದ್ಧಿ ಮಾಡ್ತಾರೆ? ಯೋಗ್ಯತೆ ಇಲ್ಲದವರು ಇವರು. ಇವರ ಸಂಸ್ಕೃತಿ, ಇವರ ಸಂಸ್ಕಾರ, ಇವರ ನಾಲಿಗೆ ಎಲ್ಬಿದೆಯಾ ಅವರ ನಾಲಿಗೆಗೆ? ಯಾರಿಗೂ ಯಾರಿಗೂ ಎಲ್ಬಿ ಇಲ್ಲ, ಆದರೆ ವಿಷಯ ಬೇರೆ. ಇವರ ಸಂಸ್ಕಾರ ಇದೆ, ಒಂದು ಸಂಸ್ಕಾರ ಇದ್ದಾರೆ, ಮಾತಿಗೆ ಸಂಸ್ಕಾರ ಇದೆ ರೀ, ಸಂಸ್ಕೃತಿ ಇದೆಯಾ? ಸಂಸ್ಕೃತಿಯನ್ನು ಸಂಸ್ಕೃತಿಯನ್ನು ಸಂಸ್ಕಾರ ಪ್ರತಿಬಿಂಬಿಸುವವರು, ಪ್ರತಿಪಾದಿಸುವವರು. ಇವರಿಗೆ ಯೋಗ್ಯತೆ ಬೇಕಲ್ಲ ಇವರಿಗೆ. ನಾನು ಈ ವೇದಿಕೆ ಮೂಲಕ ಹೇಳ್ತೇನೆ, ಯಾರು ಇನ್ನೂ ಅಪಪ್ರಚಾರ ಮಾಡಿದ್ರೆ ಖಂಡಿತ ನಾನು ಬಿಡುವುದಿಲ್ಲ.
ಸರ್, ನಿಮ್ಮ ರಾಜಕೀಯ
ಹಾಂ, ಇನ್ನೊಂದು ಇನ್ನೊಂದು ಇನ್ನು ದಯವಿಟ್ಟು, ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಾರಾಯಣ ಗುರುಗಳ ಧರ್ಮ ಜನ ಜನನ ಸರ್ಕಾರಿ ವ್ಯವಸ್ಥೆ ಮೂಲಕ ಮಾಡಿ ಸರ್ಕಾರಿ ಕಾರ್ಯಕ್ರಮ ಅಂತಲೇ ಆಯೋಜನೆ ಮಾಡಿದರೆ ಅಲ್ಲಿ ನಾರಾಯಣ ಗುರುಗಳ ಜನ್ಮದಿನ ಕಾಂಗ್ರೆಸ್ ಸರ್ಕಾರ, ಅದು ಹೇಳಲಿಕ್ಕೆ ಮರ್ತೋಯ್ತು.
ಆದರೆ ಲೇಡಿ ಸರ್ಕಲ್ಗೆ ಅದರ ಇಟ್ಟಿದ್ದಾರಲ್ಲ, ಇದಕ್ಕೆ ನಿಮ್ಮದೇ ಇದು ವಿರೋಧ ಇತ್ತಲ್ಲ, ನಿಮ್ಮದೇ ಕೆಲವರು ಶಾಸಕರು.
ಅದು ಇಟ್ಟಿದ್ದಾರೆ. ಅದೇ ಅದೇ ಲೇಡಿ ಸರ್ಕಲ್ ನಾ ಅಲ್ಲಲ್ಲ, ಯಾರು ಹೇಳಿದ್ರು ಲೇಡಿ ಸರ್ಕಲ್ ನಮ್ಮ ಇರೋದು? ಯಾ ಯಾರು ಕಾಂಗ್ರೆಸ್ ಇದ್ದಾಗ ನೀವು ಯಾರು ನಿಮ್ಮವರಿಬ್ಬರು ಅಂತ ಹೇಳ್ಬೇಡಿ. ನಾರಾಯಣ ಗುರುಗಳಿಗೆ ವಿರೋಧ ಮಾಡಿದ ಒಂದೊಂದು ಕಾಂಗ್ರೆಸ್ ಯಾಕೆಂದರೆ ಸಿದ್ಧಾಂತ ಒಂದೇ ರೀ. ಮೊನ್ನೆ ನಮ್ಮ ಇವರಿದ್ದಾರೆ, ಯಾರು ನಮ್ಮ ಕೇರಳ ಮಹಾವಿದ್ವಾಂಸ ಎ ಪಿ ಅಬುಬಕ್ಕರ್ ಮುಸ್ಲಿಯಾರ್ ಅಂತ ಹೇಳಿದ್ದಾರೆ. ಅವರಿಗೊಂದು ಪ್ರಶಸ್ತಿ ಕೊಟ್ಟಿದ್ದಾರೆ, ಗೊತ್ತೇ ನಿಮಗೆ? ಅವರಿಗೆ ಪ್ರಶಸ್ತಿ ಕೊಟ್ಟು ಕೊಟ್ಟಿದ್ದಾರೆ, ನಾರಾಯಣ ಗುರುಗಳ ಹೆಸರಲ್ಲಿ ಪ್ರಶಸ್ತಿ ಕೊಟ್ಟಿದ್ದಾರೆ, ಭಾತೃತ್ವ ಪ್ರಶಸ್ತಿ ಅಂತೇಳಿ ಕೊಟ್ಟಿದ್ದಾರೆ. ಬ್ರಹ್ಮಶ್ರೀ ನಾರಾಯಣ ಗುರುಗಳ ಭಾತೃ ಪ್ರಶಸ್ತಿ ಯಾರಿಗೆ ಕೊಟ್ಟಿದ್ದಾರೆ? ನಾರಾಯಣ ಗುರುಗಳ ಸಿದ್ಧಾಂತ ಓದ್ಕೊಳ್ರಿ ಸುಮ್ಮನೆ ಇಲ್ಲಾಂದ್ರೆ ಇವರ ಅರ್ಧಂಬರ್ಧ ತಿಳ್ಕೊಂಡು, ಯಾರು ಅರ್ಧಂಬರ್ಧ ತಿಳ್ಕೊಂಡು ಯಾಕೆ ಬಿಲ್ಲವ ಸಮಾಜ ಪ್ರತಿಭಟನೆ ಮಾಡಿಲ್ವಾ? ಎಲ್ಲಿ ಮೊನ್ನೆ ಮಾಡಿ ನಿನ್ನೆ ಮಾಡಿದ ಆರ್ ಸಿ ನಾರಾಯಣರು ಎಲ್ಲಿದ್ರು ಅಲ್ಲಿ ಪ್ರತಿಭಟನೆಯಲ್ಲಿ? ನಾರಾಯಣ ಗುರುಗಳ ಬಗ್ಗೆ ಅವರಿಗೆ ಅಷ್ಟು ಗೌರವ ಇದ್ದರೆ ಸೇರಬೇಕಲ್ಲ, ಪಕ್ಷ ಬಿಡಬೇಕಲ್ಲ, ಪಕ್ಷದ ವಿಷಯ ಬಿಟ್ಟು ಹೋಗ್ಬೇಕಲ್ಲ, ಚೌಕಟ್ಟು ಬಿಟ್ಟು ಹೋಗ್ಬೇಕಿತ್ತು ಇವರು. ಏನು ಮಾತಾಡ್ತಾರೆ ಸುಮ್ಮನೆ? ನನಗೆ ವಿರೋಧಿಗಳಿದ್ದಾರೆ, ಇವರಿಗೆ ಕಾಂಗ್ರೆಸ್ನವರು ವಿರೋಧಿಗಳಂದರೆ ಅವರೇ ಸುಪಾರಿ ಕೊಟ್ಟದ್ದು ಅವರೇ. ಕಾಂಗ್ರೆಸ್ಸಲ್ಲಿ ಒಂದು ಕೂಟ ಉಂಟಲ್ಲ, ಒಂದು ಕೂಟ ಉಂಟು ನನ್ನ ವಿರೋಧಿಗಳು, ಅವರ ಸುಪಾರಿ ತೆಕ್ಕೊಂಡು ನಿನ್ನೆ ಪ್ರೆಸ್ ಮಾಡಿದ್ದು, ಬಿ ಜೆ ಪಿ ಪ್ರೆಸ್ ಅಲ್ಲ ನಿನ್ನೆ.
ಸರ್, ಯಾರು ಬಿಜೆಪಿ ಬಿಜೆಪಿ ಈಗ ಸುಪಾರಿ ಯಾಕೆ ಸುಪಾರಿ ಕೊಟ್ಟದ್ದು ಬಿಜೆಪಿ ಅವರ ಕಾಂಗ್ರೆಸ್ನವರ?
ನನ್ನ ವಿರೋಧಿಗಳು ಕಾಂಗ್ರೆಸ್ಸಲ್ಲಿ ಇದ್ದಲ್ಲ ಕೆಲವರು, ಇಲ್ಲ ಅವ್ರಿಗೇನು ಗೊತ್ತು, ನನಗೆ ಬೈಯುದು ಕಾಂಗ್ರೆಸ್ನವರು ಬೈತಾರಂತೆ, ನನ್ನನ್ನು ಯಾರು ಒಪ್ಪುದಿಲ್ಲ ಅಂತೆ ಅವರೇ ಹೇಳ್ಕೊಂಡಿದ್ದಾರಲ್ಲ ಸ್ವಾಮಿ. ಅವರ ಸುಪಾರಿ ಅಂತಲೇ ನಿನ್ನೆ ಪ್ರೆಸ್ ಮಾಡಿದ್ದು, ಬಿ ಜೆ ಪಿಯ ಪುತ್ತೂರಿನ ಬಿ ಜೆ ಪಿಯ ಪತ್ರಿಕಾಗೋಷ್ಠಿ ಅಲ್ಲದು.
ಹಾಗಾದ್ರೆ ಬಿಜೆಪಿಯವರು ಪುತ್ತೂರಲ್ಲಿ ಕಾಂಗ್ರೆಸ್ನವರು ಹೇಳಿ ಪ್ರೆಸ್
ಹಾಂ, ಬಿ ಜೆ ಪಿಯವರಲ್ಲ ಸ್ವಾಮಿ, ನಿನ್ನೆ ಮಾಡಿದವರು. ನಾನು ಬಿ ಜೆ ಪಿ ಅಂತ ಹೇಳಿಲ್ಲ.
ಅಲ್ಲ, ನಿನ್ನೆ ಮಾಡಿದವರು ನಿನ್ನೆ ನಿನ್ನೆ ಮಾಡಿದವರು ಬಿಜೆಪಿ.
ನಿನ್ನೆ ಮಾಡಿದ ಬಿ ಜೆ ಪಿ ಇರ್ಬೋದು ಅವರು, ನಿನ್ನೆ ಮಾಡಿದ್ದು ಆ ಸುಪಾರಿಯ ಪಡ್ ಸುಪಾರಿಯ ಒತ್ತಾಸೆಗೆ ಮಾಡಿದ್ದು. ನಾನು ಕೇಳ್ತೇನೆ, ಆ ಸುಪಾರಿಯ ಮೊತ್ತ ಎಷ್ಟಂತ ಹೇಳಿ ಅವರು. ನಾಚಿಕೆ ಆಗಬೇಕು ಅವರಿಗೆ.
ಸುಪಾರಿ ಕೊಟ್ಟದ್ದು ಸುಪಾರಿ ಕೊಟ್ಟದ್ದು ಪುತ್ತೂರು ಕಾಂಗ್ರೆಸ್ಸಿಗರ?
ನಾನು ವೈಯಕ್ತಿಕ ಅವರೇ ಮಾತಾಡೋದಿಲ್ಲ. ಕಾಂಗ್ರೆಸ್ಸಿಗೆ ಅಲ್ಲ ಸ್ವಾಮಿ, ನನ್ನ ವಿರೋಧಿಗಳು ಅಂತ ಹೇಳಿದ್ ನಾನು.
ನಿಮ್ಮ ವಿರೋಧ ಅದೇ ಯಾವ ಪಕ್ಷದವರು?
ಅದು ಯಾವ ಪಕ್ಷದ ಇದ್ದಾರಲ್ಲ ಕೆಲವು, ನನ್ನ ಪಕ್ಷದಲ್ಲಿ ನನಗೆ ಬೈತಾರೆ ಅಂತೇಳಿ ಹೇಗೆ ಗೊತ್ತು ಇವರಿಗೆ?
ಅಲ್ಲ, ಸ್ಪಷ್ಟವಾಗಿ ಹೇಳಿ, ಸ್ಪಷ್ಟವಾಗಿ ಹೇಳಿ.
ನನ್ನ ನೋಡಿ, ಇಲ್ಲೊಂದು ದುಷ್ಟಕೂಟ ಇದೆ, ಅದು ಮೊದಲಿಂದ ನನ್ನ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದೆ. ನಾನು ಹೇಳ್ತಾ ಇದ್ದೇನೆ ದುಷ್ಟಕೂಟ ಸಂದರ್ಭಕ್ಕೆ ನಾನು ಹೇಳ್ತೇನೆ ಯಾರು ಅಂತೇಳಿ.
ಅಲ್ಲ, ಆ ದುಷ್ಟಕೃತ್ಯ ಯಾವ ಪಾರ್ಟಿಯವರು ಅಂತ?
ಅಲ್ಲ, ಯಾವ ಪಾರ್ಟಿಯವರು ಅಂತ?
ಎಲ್ಲರಿದ್ದಾರೆ, ಅದೇ ಪಾರ್ಟಿ ಬೇಡ, ಕಾಂಗ್ರೆಸ್ ಪಕ್ಷದ ಹೇಗಿದ್ದಾರೆ, ಸುಮ್ಮನೆ ಯಾಕೆ ಕಾಂಗ್ರೆಸ್ ಅಲ್ಲಿ ಇಟ್ಕೊಳ್ತೀರಿ? ಗೊತ್ತಾಯ್ತಲ್ಲ ಇವರ ಸಿದ್ಧಾಂತಕ್ಕೆ ಇವತ್ತು ಉತ್ತರ ಕೊಟ್ಟರಲ್ಲ ಕಡಬದಲ್ಲಿ. ಇದೇ ಸುಳ್ಳು ಹೇಳ್ಕೊಂಡು ಬುರುಡೆ ಬಿಟ್ಟುಕೊಂಡು ಹೋಗಿ ಇವತ್ತು ಏನಾಗಿದೆ ಕಡಬದಲ್ಲಿ ಕಾಂಗ್ರೆಸ್ ಮೆಜಾರಿಟಿ ಬಂತು. ಮಾಡ್ಲಿಕ್ಕೆ ಹೋಗಬೇಡಿ. ರಾಜಕೀಯ ರಾಜ ರಾಜ ರಾಜಕೀಯ ಮಾಡಬೇಕು. ರಾಜಕಾರಣ ಮಾಡುವ ಒಂದು ನೈತಿಕತೆ ಮೌಲ್ಯ ಇಟ್ಟುಕೊಂಡು ಮಾಡ್ರಿ. ನಮ್ಮ ತಪ್ಪನ್ನು ಹೇಳಿ, ಸುಳ್ಳನ್ನು ಹೇಳ್ಕೊಂಡು ಮಾಡೋದಂತೆ ನನ್ನ ಬಿಲ್ಲವ ಸಮಾಜವನ್ನು ನನ್ನ ವಿರುದ್ಧ ಎತ್ತಿ ಕಟ್ಟಿ ನೋಡುವುದಾ ಇವರು? ಅದು ಖಂಡಿತ ಸಾಧ್ಯ ಇಲ್ಲ ಇವರಿಗೆ. ನಾನು ಅಷ್ಟು ಸ್ಪಷ್ಟವಾಗಿ ಹೇಳಿದ್ದೇನೆ. ನಾನು ನಾನು ಹೇಳಿದ್ರೆ ನಿಮ್ಮ ಹತ್ರ ಕೇಳಿ ಯಾರಾದರೂ ನಾನು ಹೇಳಿದನ ನಾರಾಯಣ ಗುರುಗಳ ಸಿದ್ಧಾಂತವ ಅಂತ ಕೇಳಿದರೆ, ಪ್ರಶ್ನೆ ಮಾಡಿದ ಕೂಡಲೇ ನಿಮ್ಮದು ಸಾವರ್ಕರ್ ಸಿದ್ಧಾಂತವ ಅಂತ ಪ್ರಶ್ನೆ ಮಾಡಿದರೆ
ಮೊಹಮ್ಮದ್ ಅಲಿ ಅವರ ರಾಜಕೀಯ ಅಸ್ತಿತ್ವದ ಪ್ರಶ್ನೆ ಇದೆಯಾ?
ಏ ಎಂಥದ್ದು ರಾಜಕೀಯ ಅಸ್ತಿತ್ವ ಯಾರು ಇವರು ಕೊಡಬೇಕು ನನಗೆ? ರಾಜ ರಾಜಕೀಯ ಅಸ್ತಿತ್ವ ನನಗೆ ಗೊತ್ತಿದೆ ಏನು ಮಾಡಬೇಕು ಅಂತ ಹೇಳಿ. ಹಾಂ, ಸ್ವಯಂಘೋಷ ನಾಯಕನ ಅಂತ ಹೇಳಿದ್ರಲ್ಲ, ನಾನು ಮಂಡಲ ಪಂಚಾಯತು ಈ ಚುನಾವಣೆ ಮಂಡಲ ಪ್ರಧಾನ ಆಗಿದ್ದ ರಾಜ್ಯ ಪ್ರಶಸ್ತಿ ಕೊಟ್ಟಿದ್ದಾನೆ. ನಗರಸಭೆಯಲ್ಲಿ ಇಂಡಿಪೆಂಡೆಂಟ್ ಆಗಿ ಗೆದ್ದು ಬಂದವ ನಮ್ಮೊಳಗೆ. ನಾನು ನಗರಸಭೆ ಉಪಾಧ್ಯಕ್ಷ ಆಗಿದ್ದೆ, ಸ್ಥಾಯಿ ಸಮಿತಿ ಅಧ್ಯಕ್ಷ ಆಗಿದ್ದೆ, ವಿರೋಧ ಪಕ್ಷನಾಗಿ ಕೆಲಸ ಮಾಡಿದ್ದಾನೆ, ಸಹಕಾರ ಸಂಘದ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದಾನೆ. ನಾನು ಸ್ವಯಂ ಘೋಷಿತ, ನಾನು ಜನರ ಮಧ್ಯೆ ಬಂದವ. ನೋಡ, ಈ ಹೇಳಿದ ಮನುಷ್ಯ ಒಬ್ಬ ಓಟಿಗೆ ನಿಲ್ಲಿ ನೋಡ, ಯಾವುದಾದ್ರು ಇತಿಹಾಸದಲ್ಲಿ ಒಂದು ಚುನಾವಣೆಗೆ ಪಂಚಾಯತಿಗ, ಜಿಲ್ಲಾ ಪಂಚಾಯತಿಗ ನಿಂತಿರಲಿ ಒಬ್ಬ ಆ ಹೇಳಿದ ಜನ ಪ್ರೆಸ್ ಮಾಡಿದ್ದಾನೆ, ನಿನ್ನೆ ಪ್ರೆಸ್ ಮಾಡಿದ್ವಿ. ಆ ವ್ಯಕ್ತಿಯ ಬಗ್ಗೆ ಮಾತಾಡಲಿಕ್ಕೆ ನನಗೆ ಮತ್ತು ಅವರಿಗೆ ಆಕಾಶ ಭೂಮಿ ಎಷ್ಟು ಅಂತರ ಇದೆ. ನಾನು ಯಾಕೆ ಅವರ ವಿಷಯದಲ್ಲಿ ಯಾರು ಹೇಳಿದಾರ ಅವರ ಅಸ್ತಿತ್ವಕ್ಕೆ ಅಂತೇಳಿ, ಎಲ್ಲರ ಅಸ್ತಿತ್ವಕ್ಕೆ ಹೊರಡ್ತಾ ಹೊರಡ್ತಾರೆ. ಅಸ್ತಿತ್ವವೇ ಹೋಗಿಲ್ಲ ನಮ್ಮದು, ಅರ್ಥ ಆಯ್ತಾ? ಇವರು ನನಗೆ ಅಸ್ತಿತ್ವ ಒದಗಿಸಿಕೊಡ್ಬೇಕಾ? ಇವರು ಅಸ್ತಿತ್ವ ಉಳಿಸ್ಕೊಳ್ಳಿ. ಇಲ್ಲಿ ಕಾಂಗ್ರೆಸ್ ಎಮ್ ಎಲ್ ಎ ಇರೋದು, ಬಿ ಜೆ ಪಿಯ ಈ ನಾಯಕರುಗಳು ನೆಕ್ಸ್ಟು ಅಸ್ತಿತ್ವ ಉಳಿಸಿಕೊಳ್ಳಿ. ಜಿಲ್ಲಾ ಪಂಚಾಯತು, ತಾಲೂಕು ಪಂಚಾಯತ್ ಬರುವಾಗ ನಿಂತು ಅಲ್ಲ ಅಸ್ತಿತ್ವ ಉಳಿಸಿ ಪ್ರಯತ್ನ ಮಾಡಲಿ. ಪ್ರಯತ್ನ ಮಾಡಿ ತಪ್ಪೇನಿಲ್ಲ. ವೈಯಕ್ತಿಕ ಅವಮಾನಿಸ್ಲಿಕ್ಕೆ ಬರಬೇಡಿ, ವೈಯಕ್ತಿಕ ಹೇಳಲಿಕ್ಕೆ ಬರಬೇಡಿ, ಇವ್ರಿಗೆ ಯೋಗ್ಯತೆಯೇ ಇಲ್ಲ. ಒಂದು ಚುನಾವಣೆ ನಿಲ್ಲರಿ. ಯಾರು ಹೇಳಿದವರು ನಿನ್ನ ಪತ್ರಿಕಾಗೋಷ್ಠಿಯಲ್ಲಿ ಹಾಗೆ ಹೀಗೆ ಓದಿಕೊಂಡು ಹೇಳ್ತಾ ಇದ್ರಲ್ಲ, ನಾರಾಯಣ ಗುರುಗಳ ಸಿದ್ಧಾಂತವನ್ನು ಓದಿ ಹೇಳುದು. ನಾನು ನಾರಾಯಣ ಸಿದ್ಧಾಂತವನ್ನು ಬಾಯಿಪಾಠ ಮಾಡಿ ಹೇಳ್ತೇನೆ. ಅವರಿಗೆ ಪುಸ್ತಕ ಕಳಿಸ್ತೇನೆ ನಾನು ಪೋಸ್ಟಲ್ಲಿ ಬೇಕಿದ್ದರೆ. ಇದು ಅಮೃತ ಸೋಮೇಶ್ವರ ಬರ್ತದೆ, ಇನ್ನೂ ಉಂಟು ಹಿಂದೆ. ನಿನ್ನ ಒಂದು ಮನುಷ್ಯ ಒಬ್ಬ ಮುಸ್ಲಿಮು ನಾರಾಯಣ ಗುರುಗಳ ಒಂದು ಒಂದೇ ಗಂಟೆ ನನಗೆ ಚರಿತ್ರೆ ಹೇಳ್ಬಿಟ್ರು. ನನಗೆ ತುಂಬ ಆಶ್ಚರ್ಯ ಆಯಿತು. ಒಬ್ಬ ಗುತ್ತಿಗೆದಾರರು, ಒಬ್ಬ ಸಾಮಾನ್ಯ ಮನುಷ್ಯ, ನಾರಾಯಣ ಗುರುಗಳ ವಿಚಾರವನ್ನು ಕೆಲವು ನನಗೆ ಅವರು ಮಾಹಿತಿ ಕೊಟ್ಟದವರೇ. ಒಂದು ಗಂಟೆ ದಿನ ರಾತ್ರಿ ಮಾತಾಡಿದ್ರು, ಈಗ ಹೀಗೆ ಮಾತು. ನಾನು ಹೇಳಿದ ನಾರಾಯಣ ಗುರುಗಳ ಸಿದ್ಧಾಂತ ಪ್ರತಿಭಟನೆ ಮಾಡಿಕೊಂಡು ಹೋಗ್ಲಿಕ್ಕೆ ಅಲ್ಲಿ ಟೈಮ್ ಇಲ್ಲ, ನಾನು ನನ್ನ ಆರೋಪಕ್ಕೆ ಮಾತ್ರ ಉತ್ತರ ಕೊಡು ಅಂತ ಹೇಳಿದೆ ನಾನು.